ಹಾಯ್ ಎಲ್ರಿಗೂ, welcome to my channel. ನಾನು ಇವತ್ತು ನನ್ನ ಮಗನ ಅಂಗನವಾಡಿ ಕರ್ಕೊಂಡು ಹೋಗ್ತಿದ್ದೀನಿ. ಯಾಕಂದರೆ ಅಲ್ಲಿ ಇವತ್ತು ವಿಟಮಿನ್ ಸಿ ಡ್ರಾಪ್ಸ್ ಏನೋ ಹಾಕೋದಿದೆಯಂತೆ, ಅವ್ರು ಕಾಲ್ ಮಾಡಿದರು, ಅದಕ್ಕೋಸ್ಕರ ಹಾಕಲಿಕ್ಕೆ ಹೋಗಿ ಕರ್ಕೊಂಡು ಹೋಗ್ತಾ ಇದ್ದೀನಿ. ಹಾಗೆ ನಮ್ಮೂರಲ್ಲಿ ಸಿಕ್ಕಾಪಟ್ಟೆ ಮಳೆ ಇದೆ, ಅಂಗನವಾಡಿ ತುಂಬ ಹತ್ರನೇ ಇದೆ. ಅದೇ ರೀಸನ್ನಿಂದ ನಾನು ಮತ್ತು ನನ್ನ ತಂಗಿ ಮತ್ತು ಮಗು ಮೂರು ಜನ ನಡ್ಕೊಂಡು ಹೋಗ್ತಿದ್ದೀವಿ. ನಮ್ಮ ಮನೆ ಹತ್ರನೇ ಇದೆ ಅಂಗನವಾಡಿ. ಹಾಗೆ ಇದು ನಾನು ಚಿಕ್ಕವಳಿರುವಾಗ ಒಂದರಿಂದ ಐದನೇ ಕ್ಲಾಸ್ ತನಕ ಇದೇ ಸ್ಕೂಲಲ್ಲಿ ಓದಿದ್ದು. ಹಾಗೆ ಹಾಗೆ ಈ ಸ್ಕೂಲನ್ನು ನೋಡಿ ತುಂಬಾ ಖುಷಿಯಾಯಿತು. ಈ ಕಡೆ ಬರೋದೇ ಇಲ್ಲ, ತುಂಬ ಕಮ್ಮಿ ಬರೋದು. ಹಾಗೆ ಇವತ್ತು ನನ್ನ ಮಗನ ವಿಟಮಿನ್ ಸಿ ಡ್ರಾಪ್ಸ್ ಇರೋದ್ರಿಂದ ಬಂದಿದ್ದೆ. ಹಾಗೆ ಸ್ವಲ್ಪ ಹೊತ್ತು ಅಲ್ಲೇ ಕೂತ್ಕೊಂಡು ಬಂದ್ವಿ.
ಈಚೆ ಬದಿ ಕೂತ್ಕೊಳ್ಳಕ್ಕ ಉಲ್ಟಾ ಆಗುತ್ತೆ ಹಿಂಗಿದ್ರೆ.
ಹಾಗೆ ಮುಂದೇನಾಗುತ್ತೆ ಅಂತ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ.
ಆರ್ ಮಗಿನ ಫೋಟೋ ಚಂದ ಬೀಳುದು, ನೀ ಕೂತ್ಕೊಂಡ್ರೆ ಏನು ಅಲ್ಲೇ ಇರ್ತದೆ. ಅದ ಫುಲ್ ಡಿಗ್ರಿ ಮಾಡಿದ್ರೆ ಮಾತ್ರ ಅರ್ಧಂಬರ್ಧಂ ಡಿಗ್ರಿ ಅದು ಗೊತ್ತಿಲ್ಲ. ಆ ಮಾಡಿ, ಆ ಮಾಡಿ, ಜ್ಯೂಸಿ ಮಗನೇ, ಆ ಮಾಡಿ. ಆ ಆಯ್ತು, ನುಂಗಿ. ಗುಡ್, ನುಂಗಿ ಬಿಡಿ, ಪಟ್ಟ ನುಂಗಿ ಬಿಡಿ, ನುಂಗಿ ಬಿಡಿ. ಆ ಅಷ್ಟೇ ಆಯ್ತು. ಮಗು ಕಾಲೇಜ್ ಉಟ್ಬೇಡ ಮಗ. ನಿಂಗಿದ್ರೆ ಗೊತ್ತಿತ್ತ ನಿಮ್ಮ.
ಡ್ರಾಪ್ಸ್ ಹಾಕಿದ ನಂತರ ಇಲ್ಲಿ ಮಗುವಿನ ಎತ್ತರ ಹಾಗೆ ವೆಯ್ಟ್ ಮತ್ತು ಕೈ ಸುತ್ತಳತೆನ ಕೂಡ ಇಲ್ಲಿ ಚೆಕ್ ಮಾಡ್ತಾರೆ. ಹಾಗೆ ಇದೆಲ್ಲ ಮಾಡಿದ ನಂತರ ನಾನು ಅಲ್ಲೇ ಅಂಗನವಾಡಿಯಲ್ಲೇ ಸ್ವಲ್ಪ ಹೊತ್ತು ಮಗುನ ಕೂರಿಸ್ಕೊಂಡು ಬಂದೆ. ಮಳೆ ತುಂಬಾ ಬರ್ತಿತ್ತು, ಹೋಗ್ಲಿಕ್ಕೆ ಆಗ್ತಿರ್ಲಿಲ್ಲ. ಅದೇ ರೀಸನ್ನಿಂದ ನಾನು ಅಲ್ಲೇ ಸ್ವಲ್ಪ ಹೊತ್ತು ಕೂತ್ಕೊಂಡೆ.
ಓ ಜ್ಯೂಸಾ? ಬೆಳಿಗ್ಗೆ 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 ಜ್ಯೂಸ್ ಏನು? ಜ್ಯೂಸ್ ಎಷ್ಟಪ್ಪ ಜ್ಯೂಸ್ ಕುಡ್ದೆ? ಯಾವ್ದಿತ್ತು ಜ್ಯೂಸ್ ಇತ್ತಲ್ಲ ನೇರಗಡ್ಡೆ ಅಂಗಡಿ ತಗಂತಲ್ಲ ಅಂಗಡಿದ ಯಾರು ತಗೋ ಬಂದದ? ಮೀನ ತಗೋ ಬಂದ್ಯಾ? ನೀ ಎಲ್ಲಿಗೆ ಹೋಯ್ದೆ? ಪೇಟೆಗೆ ಹೋಯ್ದೆ ನೀನ? ಹೌದೇನೋ? ನೀ ಪೇಟೆಗೆ ಹೋಯ್ ತಗೋ ಬಂದ್ಯಾ? ಹ್ಮ್.
ಕೆಲವೊಂದು ಮಕ್ಕಳು ಡ್ರಾಪ್ಸ್ ಹಾಕಲಿಕ್ಕೆ ಕೇಳ್ತಿರ್ಲಿಲ್ಲ, ತುಂಬಾ ಹಠ ಮಾಡ್ತಿದ್ರು. ಆದರೆ ಆಶಾ ಕಾರ್ಯಕರ್ತೆ ಇದ್ದಾರಲ್ಲ, ಅವರು ಮಕ್ಕಳನ್ನ ಏನೋ ಹೇಳಿ ಸಮಾಧಾನ ಮಾಡಿ ಎಲ್ಲ ಮಕ್ಕಳಿಗೂ ಕೂಡ ಡ್ರಾಪ್ಸ್ನ ಹಾಕ್ಸಿದ್ ಹಾಕ್ಸಿದ್ರು. ಹಾಗೆ ಮಳೆ ಸ್ವಲ್ಪ ಕಮ್ಮಿ ಆಯಿತು. ನಾನು ಅಲ್ಲಿಂದ ಮಗುನ ಕರ್ಕೊಂಡು ಹೊರಟೆ. ಹಾಗೆ ಬರ್ತಾ ದಾರಿಲಿ ಒಂದು ಅಂಗಡಿ ಕೂಡ ಇತ್ತು, ಚಿಕ್ಕ ಅಂಗಡಿ. ಅಲ್ಲಿ ಸ್ವಲ್ಪ ತಿಂಡಿನ ತಗೊಂಡು ಬಂದ್ವಿ. ಇದಾಗಿತ್ತು ಈ ನನ್ನ ಚಿಕ್ಕ ವ್ಲಾಗ್. ನನ್ನ ಚಾನಲ್ನ ಇನ್ನೂ ಯಾರೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank for watching.